ಭಾರತ ಜನನಿಯ ತನುಜಾತೆ, ಜಯ ಹೇ ಕರ್ನಾಟಕ ಮಾತೆ, ಜಯ ಸುಂದರ ನದಿ ವನಗಳ ನಾಡೆ, ಜಯ ಹೇ ರಸ ಋಷಿಗಳ ಪೀಠೆ, ಭೂದೇವಿಯ ಮಕುಟದ ನವಮಣಿಯೇ, ಗಂಧದ ಚಂದದ ಹೊನ್ನಿನ ಗಣಿಯೇ, ರಾಘವ ಮಧುಸೂದನರವತರಿಸಿದ ಭಾರತ ಜನನಿಯ ತನುಜಾತೆ. ಜನನಿಯ ಭೂಗುಣ ವೇದದ ಘೋಷ, ಜನನಿಯ ಜೀವವು ನಿನ್ನ ವೇಷ, ಹಸುರಿನ ಗಿರಿಗಳ ಸಾಲೆ, ನಿನ್ನಯ ಕೊರಳಿನ ಮಾಲೆ, ಕಪಿಲ ಪತಂಜಲ ಗೌತಮ ವಿನನುತ ಭಾರತ ಜನನಿಯ ತನುಜಾತೆ, ಜಯ ಹೇ ಕರ್ನಾಟಕ ಮಾತೆ. ಶಂಕರ ರಾಮಾನುಜ ವಿದ್ಯಾರಣ್ಯ ಬಸವೇಶ್ವರ ಮಧ್ವರ ದಿವ್ಯಾರಣ್ಯ, ಚನ್ನ ಷಡಕ್ಷರಿ ಪೊನ್ನ ಪಂಪರ ಸುನಿಪತಿ ಜನ್ನ, ಕುಮಾರವ್ಯಾಸರ ಮಂಗಳ ರಾಮ, ಕವಿ ಕೋಗಿಲೆಗಳ ಪುಣ್ಯ ರಾಮ, ನಾನಕ ರಾಮ ನಂದ ಕಬೀರರ ಭಾರತ ಜನನಿಯ ತನುಜಾತೆ, ಜಯ ಹೇ ಕರ್ನಾಟಕ ಮಾತೆ. ತೈಲಪ ಹೊಯ್ಸಳರಾಳಿದ ನಾಡೆ, ಕನ್ನಡ ಗಗನರ ನೆಚ್ಚಿನ ಬೀಡೆ, ಕೃಷ್ಣ ಶರಾವತಿ ತುಂಗ ಕಾವೇರಿಯ ವರರಂಗ, ಚೈತನ್ಯ ಪರಮಹಂಸ ವಿವೇಕರ ಭಾರತ ಜನನಿಯ ತನುಜಾತೆ. ಸರ್ವ ಜನಾಂಗದ ಶಾಂತಿಯ ತೋಟ, ರಸಿಕರ ಕಂಗಳ ಸೆಳೆಯುವ ನೋಟ, ಹಿಂದೂ ಕ್ರೈಸ್ತ ಮುಸಲ್ಮಾನ, ಪಾರಸಿಕ ಜೈನರು ಜ್ಞಾನ, ಜನಕನ ಓದುವ ದೊರೆಗಳ ಧಾಮ, ಕಾಯಕ ವೈಣಿಕರ ರಾಮ, ಕನ್ನಡ ನುಡಿ ಕುಣಿದಾಡುವ ಗೇಹ, ಕನ್ನಡ ತಾಯಿಯ ಮಕ್ಕಳ ದೇಹ, ಭಾರತ ಜನನಿಯ ತನುಜಾತೆ, ಜಯ ಹೇ ಕರ್ನಾಟಕ ಮಾತೆ, ಜಯ ಹೇ ಕರ್ನಾಟಕ ಮಾತೆ, ಜಯ ಹೇ ಕರ್ನಾಟಕ ಮಾತೆ.
ಬರಕ್ಕೆ ಕನ್ನಡಾಂಬೆಗೆ.
ಇವತ್ತಿಗೆ ನಾಲ್ಕು ವರ್ಷ ಆಯಿತು ನಮ್ಮ ರಘುಪತಿ ರೆಡ್ಡಿಯನವರು ಸಂಘಟನೆ ಸಂಘಟನೆ ಉದ್ಘಾಟನೆ ಮಾಡಿಕೊಟ್ಟು. ಅದೇ ರೀತಿಯಾಗಿ ಈ ಚಲಪತಿ ಅಣ್ಣನವರು ಬಿಜೆಪಿ ಜಿಲ್ಲಾಧ್ಯಕ್ಷರು, ಅವರು ಸಹ ಈ ಕಾರ್ಯಕ್ರಮಕ್ಕೆ ಬಂದಿದ್ದಾರೆ. ಅವ್ರಿಗೂ ಸಹ ಸ್ವಾಗತವನ್ನ ಕೋರುತ್ತಿದ್ದೇವೆ.
ಮತ್ತೆ ಅದೇ ರೀತಿ ಈ ಒಂದು ಮಾತ್ರ ಬೃಹತ್ ಕಾರ್ಯಕ್ರಮಕ್ಕೆ ನಮ್ಮ Kolar ಜಿಲ್ಲೆಯವರೇ ಆದಂತ ಜಿಮ್ ರವಿ ಅವರ ಕಾರ್ಯಕ್ರಮಕ್ಕೆ ಆಗಮಿಸಬೇಕಾಗಿತ್ತು. ಕಾರಣಾಂತರಗಳಿಂದ ಅವರು ಹರೀಶ್ ಅವರು ಅಂತ ಕಳಿಸ್ತಾ ಇದ್ದೀನಿ. ಅವರು ನಿಮ್ಮ ಕಾರ್ಯಕ್ರಮ ಮೆರುಗು ಕೊಡ್ತಾರೆ ಅಂತ ಹೇಳಿ ಹರೀಶ್ ಅವರು ಕಾರ್ಯಕ್ರಮಕ್ಕೆ ಬಂದಿದ್ದಾರೆ. ಜಿಮ್ ಇಂಟರ್ನ್ಯಾಷನಲ್ ಬಾಡಿ ಬಿಲ್ಡರ್ ತಮ್ಮ ಹರೀಶ್ ಅವರಿಗೆ ಈ ಸ್ವಾಗತಕ್ಕೆ ಕಾರ್ಯಕ್ರಮ. ಹಾ, ಅವ್ರ ಅಣ್ಣ ಅವರು ಬಂದಿದ್ದಾರೆ. ಇವ್ರ ಅಣ್ಣ ತಮ್ಮ ಅಂದ್ರೆ ಇಬ್ಬರನ್ನ ಕಳಿಸಿ ಕಾರ್ಯಕ್ರಮನ ಯಶಸ್ವಿಯಾಗಿ ಮಾಡಿ ಅಂತ gym international body builder gym Ravi ಅವರು ಕಳಿಸ್ಕೊಟ್ಟಿದ್ದಾರೆ. ಅವರಿಬ್ಬರಿಗೂ ಸ್ವಾಗತವನ್ನ ಕೋರ್ತಾ ಇದ್ದೇವೆ. ಅದೇ ತರ ಲಕ್ಷ್ಮೀನಾರಾಯಣ್ ಸರ್ ಅವರು ಸಹ ಈ ಕಾರ್ಯಕ್ರಮಕ್ಕೆ ಬಂದಿದ್ದಾರೆ. ಅವ್ರಿಗೂ ಸಹ ಈ ಕಾರ್ಯಕ್ರಮಕ್ಕೆ ಪರ ಸ್ವಾಗತ ಕೋರ್ತಾ ಅವ್ರಿಗೂ ಸ್ವಾಗತವನ್ನ ಕೋರ್ತಿದ್ದೇವೆ. ಅದೇ ರೀತಿ ಎ ವಿ ರವಿಕುಮಾರ್ ಅವರು ಬಂದಿದ್ದಾರೆ. ಅವರು ಸಣ್ಣ ತಮ್ಮಂದ್ರೆಲ್ಲ ಬಂದಿದ್ದಾರೆ, ಅವ್ರಿಗೂ ಸ್ವಾಗತ ಕೋರ್ತಾ ಇದ್ದೇವೆ. ಮತ್ತೆ ಪುರುಷೋತ್ತಮ ಅನ್ನೋರು ಅವರು ಸಹ ಈ ನಿವೃತ್ತ ಪುರುಷೋತ್ತಮ್ ಕಾರ್ಯದರ್ಶಿ Sudhashree Vidyadhari central school Bandarahalli, C E O Sunshine ವಿದ್ಯಾಸಂಸ್ಥೆಗಳು ಬೆಂಗಳೂರು ಅವರು ಬಂದಿದ್ದಾರೆ. ಅವ್ರಿಗೂ ಸಹ ಸ್ವಾಗತವನ್ನ ಕೋರುತ್ತಿದ್ದೇವೆ. ಇನ್ನೇನು ನಮ್ಮ ಇನ್ನು ಮೊದಲನೇದಾಗಿ ನಮ್ಮ Kolar ಜಿಲ್ಲೆಯ ಮಹೇಶ್ ಬಾಬು ಅಂದ್ರೆ Mallesh Babu ಅವರು ಎಂ ಪಿ ಸರ್ ಅವರು ಕಾರ್ಯಕ್ರಮಕ್ಕೆ ಬರಬೇಕಾಗಿತ್ತು. ಅವರು ಸಹ ಈ ಕಾರ್ಯಕ್ರಮಕ್ಕೆ ಬಂದಿಲ್ಲ. ಆದರೂ ಸಹ ಅವರಿಗೂ ಸಹ ಈ ಕಾರ್ಯಕ್ರಮದ ಪರವಾಗಿ ಅವರಿಗೆ ಒಂದು ಸುಸ್ವಾಗತವನ್ನು ಕೋರೋಣ. ಅದೇ ರೀತಿ Kolar ಜಿಲ್ಲೆಯ M L A Kothur Manjunath ಅವರು ಈ ಕಾರ್ಯಕ್ರಮಕ್ಕೆ ಬರಬೇಕಾಗಿತ್ತು. ಅವರು ಕಾರಣಾಂತರಗಳಿಂದ ಬರಕ್ಕಾಗಿಲ್ಲ. ಅವ್ರಿಗೂ ಸಹ ಸ್ವಾಗತವನ್ನ ಕೋರುತ್ತಿದ್ದೇವೆ. ಜನಪ್ರಿಯ ಶಾಸಕರು Samruddhi Manjunath ಅವರು ಈ ಕಾರ್ಯಕ್ರಮಕ್ಕೆ ಬರಬೇಕಾಗಿತ್ತು. ಅವರು ನಾವು ನಮ್ಮ ಕಾರ್ಯಕ್ರಮಕ್ಕೆ ಬರ್ತಾ ಇಲ್ಲ ಅಂತ ತುಂಬಾ ನೊಂದು ಬೆಂದು ನಮಗೆ ಫೋನ್ ಮುಖಾಂತರ ತಿಳಿಸಿ, ಇನ್ನು ಮುಂದಿನ ಸಾರಿ ನಿಮ್ಮ ಜೊತೆ ನಾನು ಭಾಗವಹಿಸ್ತೀನಿ ಅಂತ ಹೇಳಿ ಅವರು ಸಹ ಕಾರಣಾಂತರಗಳಿಗೆ ಬಂದಿಲ್ಲ. ಅವ್ರಿಗೂ ಸಹ ಈ ಕಾರ್ಯಕ್ರಮದ ಪರವಾಗಿ ಸ್ವಾಗತವನ್ನು ಕೋರುತ್ತಿದ್ದೇವೆ.
ಕೂಡಿರುವ ಕೊಳೆಯ ಕಚ್ಚೇವು, ಎಲ್ಲೆಲ್ಲಿ ಕನ್ನಡದ ಕಂಪು ಸೂಸಲು ಅಲ್ಲಲ್ಲಿ ಕರಣ ಚಾಚೇವು. ಗಡಿನಾಡೆ ಇರಲಿ ನಡುನಾಡೆ ಇರಲಿ ಕನ್ನಡದ ಕಳೆಯ ಕಟ್ಟೇವು. ಮರತೇವು ಮನವ ತೊರೆದೇವು ಮನವ ಹೆರದೇವು ಬಲವ ಗಿಡಿ ನೆನಪ. ಮನ ಮನಗಳಲ್ಲಿ ಮನೆ ಮನೆಗಳಲ್ಲಿ ಹಚ್ಚೇವು ಕನ್ನಡದ ದೀಪ, ಹಚ್ಚೇವು ಕನ್ನಡದ ದೀಪ, ಹಚ್ಚೇವು ಕನ್ನಡದ ದೀಪ. ಕರುನಾಡ ದೀಪ, ಸಿರಿನುಡಿಯ ದೀಪ, ಒಲವೆತ್ತಿ ತೋರುವ ದೀಪ, ಹಚ್ಚೇವು ಕನ್ನಡ.
ದೀಪ.
ಈ ಕಡೆ ಎಲ್ಲ ನೋಡಂಗೆ.
ಭುವನೇಶ್ವರಿಗೆ ನಮ್ಮ ಅತಿಥಿ ಮಾನ್ಯರಿಂದ ಪುಷ್ಪಾರ್ಚನೆಯನ್ನ ಮಾಡ್ತಿದ್ದಾರೆ. ನಮ್ಮೆಲ್ಲರ ಪ್ರೀತಿಯ ಚಪ್ಪಾಳೆಯನ್ನು ಕೊಟ್ಟು ತಾಯಿ ಭುವನೇಶ್ವರಿಗೆ ನಾವು ಅಭಿನಂದನೆ ಸಲ್ಲಿಸೋಣ. ತಾಯಿ ಭುವನೇಶ್ವರಿಗೆ, ತಾಯಿ ಭುವನೇಶ್ವರಿಗೆ. ವಿಶೇಷವಾಗಿ ಶಾಲಾ ಮಕ್ಕಳಿಗೆ ಹೆಚ್ಚು ಒತ್ತನ್ನು ಕೊಟ್ಟು ಅನೇಕ ಸಾಮಾಜಿಕ ಕಾರ್ಯಕ್ರಮಗಳನ್ನ ಮಾಡೋ ಮುಖಾಂತರ ಸಂಘಟನೆಯನ್ನ ಕಟ್ಟಿ ಬೆಳೆಸ್ಕೊಂಡು ಬಂದಿದ್ದಾರೆ. ಹಾಗಾಗಿನೇ ಇಲ್ಲಿರ್ತಕ್ಕಂಥವ್ರು ಇಷ್ಟು ಜನರ ಪ್ರೀತಿಯನ್ನ ಅವರು ಗಳಿಸಿದ್ದಾರೆ. ಯಾಕೆಂದ್ರೆ ಸಾಮಾನ್ಯ ಅಲ್ಲ, ನಮ್ಮ ಓಂ ಶಕ್ತಿ ಚಲಪತಿ ಸರ್ ಅವರಾಗಿರ್ಬೋದು, ವೇದಿಕೆ ಮೇಲಿರ್ತಕ್ಕಂಥ ಗಣ್ಯರೆಲ್ಲಾನು ಅವರ ಸಮಯನ ಕೊಡೋದಿದೆಯಲ್ಲ, ಇದು ತಮಾಷೆ ವಿಚಾರ ಅಲ್ಲ. ಹಾಗಾಗಿ ಅವರೆಲ್ಲರೂ ಬಂದು ಕಾಯ್ತಿದ್ದಾರೆ ಅಂತಂದ್ರೆ ಸಂಘಟನೆ ಹೇಗೆ ಕೆಲಸ ಮಾಡ್ತಿದೆ ಅಂತಕ್ಕಂಥದ್ದು ಇಲ್ಲಿ ನಮ್ಗೆ ಅರ್ಥ ಆಗುತ್ತೆ. ಮೊದಲನೇದಾಗಿ ನಾನು ನಮ್ಮ ಸಂಸ್ಥಾಪಕ ಅಧ್ಯಕ್ಷರಿಗೆ ಮತ್ತು ಮೇಡಮ್ ಅವರಿದ್ದಾರೆ ರಾಜ್ಯ ಅಧ್ಯಕ್ಷರು, ಹಾಗೆ ನಮ್ಮ ಗಂಗೂಲಿ ಸರ್ ಅವರು ರಾಜ್ಯ ಯುವ ಘಟಕದ ಉಪಾಧ್ಯಕ್ಷರು ಮತ್ತು ಅವರ ಸ್ನೇಹಿತರಿದ್ದಾರೆ ಶ್ರೀತಾ ನವೀನ್ ಅವರು ಮತ್ತು ಅವರ ಇಡೀ ತಂಡಕ್ಕೆ ಒಂದ್ಸರಿ ಜೋರಾಗಿ ಚಪ್ಪಾಳೆ ಕೊಟ್ಟು ಅಭಿನಂದನೆಯನ್ನ ಸಲ್ಲಿಸೋಣ. ಯಾಕಂದ್ರೆ ಫಸ್ಟ್ ಕಷ್ಟಪಟ್ಟು ಅವರ ಸಂಘಟನೆಯನ್ನ ಕಟ್ಟಿ ಬೆಳೆಸ್ತಾ ಇದ್ದಾರೆ. ಯುವಕರು ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚು ಹೆಚ್ಚು ಕೆಲಸಗಳನ್ನ ಮಾಡ್ಲಿ ಅಂತೇಳಿ ಆಶಿಸ್ತಾ ನಾನು ಅವ್ರಿಗೆ ಅಭಿನಂದನೆ ಸಲ್ಲಿಸ್ತಾ ಇದ್ದೀನಿ. ಹಾಗೆ ಇಡೀ ಕಾರ್ಯಕ್ರಮಕ್ಕೆ ಸಾಂಸ್ಕೃತಿಕ ಸೊಬಗನ್ನ ಕಟ್ಕೊಟ್ಟಿದ್ದಕ್ಕಾಗಿ ನಮ್ಮೆಲ್ಲ ಕಲಾವಿದರಿಗೆ ನಾನು ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೀನಿ. ನಮ್ಮ ಯಾರಿಗೂ ಉಸಿರಿಲ್ಲ ಅಂತಕ್ಕಂಥ ಸಂದೇಶವನ್ನ ಕೊಟ್ಟು ಹಸಿರನ್ನ ಬೆಳೆಸಿ, ತಾಯಿ ಇಲ್ಲದ ಮಕ್ಕಳಿಲ್ಲದ ಆ ತಾಯಿ, ಮರಗಳೇ ನನ್ನ ಮಕ್ಕಳು ಅಂತ ಬೆಳೆಸಿದಂತಹ ತಾಯಿ ಇವತ್ತು ಹಸಿರನ್ನ ಬೆಳೆಸಿದ್ರೆ ನಮ್ಗೆ ಎಂತಹ ಆ ಪರಿಸರವನ್ನ ನಾವು ಕಟ್ಕೊಂಡ್ರೆ ನಮ್ಮ ಬದುಕು ಹಾಗಿರುತ್ತೆ ಅಂತೇಳಿ ಒಂದು ಸಂದೇಶವನ್ನ ಕೊಟ್ಟಂತಹ ಸಾಲು ಮರದ ತಿಮ್ಮಕ್ಕ ಸುಮಾರು ನೂರ ಹದಿನಾಲ್ಕು ವರ್ಷಗಳು ಅವರು ಬದುಕಿದ್ರು, ಪದ್ಮಶ್ರೀ ಪುರಸ್ಕೃತರಾಗಿದ್ರು. ಇಂಥವರು ನಮ್ಮನ್ನ ಭೌತಿಕವಾಗಿ ಅಗಲಿದ್ದಾರೆ ನಿನ್ನೆ ಅಷ್ಟೇ, ಆದ್ರೆ ಪ್ರತಿ ಗಿಡ ಮರದಲ್ಲೂ ಅವರು ಸದಾಕಾಲ ನಮ್ ಜೊತೆಗೆ ಇರ್ತಾರೆ. ನಿನ್ನೆ ಅಷ್ಟೇ ನಮ್ಮ ಓಂಶಕ್ತಿ ಚಲಪತಿ ಸರ್ ಅವರು ಎಲ್ಲರೂ ಅವ್ರಿಗೆ ನುಡಿನಮನ ಕಾರ್ಯಕ್ರಮವನ್ನು ಮಾಡಿದ್ದಾರೆ. ಈ ಸಂದರ್ಭದಲ್ಲಿ ನಾವೆಲ್ಲರೂ ಸೇರಿದ್ದೀವಿ. ಹಾಗಾಗಿ ಒಂದು ನಿಮಿಷಗಳ ಕಾಲ ಆ ವೃಕ್ಷ ಮಾತೆ ಮಹಾತಾಯಿಗೆ ಎದ್ದು ನಿಂತು ಮೌನಾಚರಣೆಯನ್ನ ಮಾಡೋಣ.
ಬೆಳೆದಿದ್ದಾನೆ. ನಾನು ಲೋಕಲ್ ಅವ್ರನ್ನ ಬೆಳೆಸೋದು ನಮಗೊಂದು ಕರ್ತವ್ಯ. ಸೊ ಹಾಗಾಗಿ ನಾನೇ ಹೇಳಿದ್ದು ಶಿವಗೆ ರಿಕ್ವೆಸ್ಟ್ ಮಾಡಿ ಈ ದಿಟ್ಟ ಕನ್ನಡಿಗರ ರಕ್ಷಣಾ ವೇದಿಕೆ ಬಗ್ಗೆ ಅಥವಾ ವೇದಿಕೆ ಮೇಲೆ ಈ ಕಾರ್ಯಕ್ರಮದ ಬಗ್ಗೆ ಒಂದೆರಡು ಮಾತು ಮಾತಾಡಬೇಕು ಅಂತ. ಅಲ್ಲಿಂದಲ್ಲೇ ನಮ್ಗೆ ಒಂದು ವರ್ಷ ಗಟ್ಟಲೆ ಬೇಕು ಒಂದು ಪದನ ಜೋಡಿಸ್ಬೇಕಂದ್ರೆ. ಸ್ಥಳದಲ್ಲೇ ಕಾರ್ಯಕ್ರಮದ ಬಗ್ಗೆ, ವ್ಯಕ್ತಿಗಳ ಬಗ್ಗೆ ಒಂದು ನುಡಿಮುತ್ತುಗಳನ್ನ ಜೋಡಿಸಿ ಆ, ಮಾತಾಡ್ತಾರೆ. ಅದ್ರ ಬಗ್ಗೆ ನಿಮ್ಗೆ ಇವಾಗ ಅವ್ರು ಮಾತಾಡೋದ್ರಲ್ಲಿ ಗೊತ್ತಾಗ್ತದೆ. ಅವರು ನನ್ನ ಒಂದು ಆಸೆ ಅಂತೆ, ಸೂಚನೆ ಅಂತ ಮಾತಾಡ್ತಾರೆ. ಒಳ್ಳೇದಾಗ್ಲಿ, ನೀವೆಲ್ಲ ಅವ್ರಿಗೆ ಚಪ್ಪಾಳೆ ತಟ್ಟಿ ಪ್ರೋತ್ಸಾಹ ಮಾಡ್ಬೇಕಂತ ತಮ್ಮಲ್ಲಿ ಮನವಿ ಮಾಡ್ತಾ ಇದ್ದೀನಿ.
Thanks ಅಣ್ಣ, ಮೊದಲಿಗೆ ನಮಗೆ ಅವಕಾಶ ಕೊಟ್ಟಿದ್ದಕ್ಕೆ. ಈಗ ನಾನು ಏನು ಹೇಳ್ತೀನಿ ಅಂತ ಕೇಳಿದ್ರೆ, ದಿಟ್ಟ ಏನು ಈ ಕನ್ನಡಿಗರ ರಕ್ಷಣಾ ವೇದಿಕೆ ಇದೆ, ಈ ಒಂದು ರಕ್ಷಣಾ ವೇದಿಕೆ ನಾನು ಸುಮಾರು ವರ್ಷಗಳಿಂದ ನೋಡ್ತಾ ಇದ್ದೀನಿ. ಬಹಳ ಸಣ್ಣ ಮಟ್ಟದಲ್ಲಿತ್ತು. ನಾನು ಅವತ್ತು ಕೂಡ ಸುದ್ದಿ ಮಾಡ್ತಾ ಇದ್ದೆ ಆ ಒಂದು ಸಂಘದ ಕಾರ್ಯಕ್ರಮಗಳನ್ನ. ಇವತ್ತು ಈ ಮಟ್ಟಕ್ಕೆ ಬೆಳೆದಿದ್ದು ನನಗಂತೂ ತುಂಬಾ ಖುಷಿ ಆಗ್ತಾ ಇದೆ. ಜೊತೆಗೆ ಇನ್ನೊಂದು ಏನಂತಂದ್ರೆ, ನಮ್ಮ ಚೆಂಗಲರಾಯ ಶೆಟ್ಟಿ ಅವ್ರು ನೋಡಿದ್ದೀನಿ. ಚೆಂಗಲರಾಯ ಶೆಟ್ಟಿ ಅವರು ಅವತ್ತಿಂದನೂ ಒಳ್ಳೆ ನಡತೆ, ಒಳ್ಳೆ ಸ್ವಭಾವದವರು, ಒಳ್ಳೆ ಮಾತು, ಮತ್ತೆ ಆ ಸಂಘದ ಬಗ್ಗೆ ಆಸಕ್ತಿ ಜಾಸ್ತಿ, ಮತ್ತೆ ಎಲ್ಲರೂ ಅಷ್ಟೇ ಒಗ್ಗೂಡಿಸ್ಕೊಳ್ತಾರೆ. ಅವರ ಒಗ್ಗೂಡಿಕೆ ಇವತ್ತು ಗೊತ್ತಾಗ್ತಾ ಇದೆ. ಮತ್ತೆ ಅವ್ರಿಗೆ ಸೋಷಿಯಲ್ ಸರ್ವಿಸ್ ಕೂಡ ಇಷ್ಟ ಇದೆ. ಮತ್ತೆ ಜೀವನದಲ್ಲಿ ಏನೋ ಒಂದು ಮಾಡಬೇಕು, ಯಾರಿಗೋ ಒಂದು ಸರ್ವಿಸ್ ಮಾಡ್ಬೇಕು ಅನ್ನೋದು ಕೂಡ ಅವ್ರ ಥಾಟ್ ಇದೆ. ಸೊ ಆ ಒಂದು ಥಾಟ್ ಇವತ್ತು ಇಲ್ಲಿ ಕಾಣಿಸ್ತಾ ಇದೆ. ಇನ್ನು ನಮ್ಮ ಆ ಓಂ ಶಕ್ತಿ ಚಲಪತಿ ಅವ್ರ ಬಗ್ಗೆ ನಾವು ಹೇಳಲೇಬೇಕು. ಆ ಕೋಲಾರದಲ್ಲಿ ಅವರು ಪ್ರತಿದಿನ ಆಕ್ಟಿವೇಟ್ ಆಗಿ ಇದ್ದೇ ಇರ್ತಾರೆ. ಆ ಸಮಾಜ ಸೇವೆಗಳು ಮೊದಲಿಂದಲೂ ಅವ್ರು ಮಾಡ್ಕೊಂಡು ಬರ್ತಾನೆ ಇದ್ದಾರೆ. ಇನ್ನು ಯಾವುದೇ ಒಂದು ವಿಷಯ ಆಗಿರ್ಲಿ, ಅವರು ಆ ವಿಷಯಕ್ಕೆ ತಕ್ಕಂಗೆ ಮೊದಲು ಪ್ರತಿಭಟನೆಗಳಾಗಿರ್ಬೋದು, ಹೋರಾಟಗಳಾಗಿರ್ಬೋದು ಮಾಡ್ತಾನೆ ಇರ್ತಾರೆ. ಅವ್ರ ಮೇಲೆ ಹಲವಾರು ಪ್ರಕರಣಗಳಿದೆ. ಆದ್ರೆ ಆ ಪ್ರಕರಣಗಳು ಆ ಈ ಒಂದು ಏನೋ ಒಂದು ಸಮಾಜದ ಬಗ್ಗೆ ಒಂದು ಹೋರಾಟ, ಪ್ರತಿಭಟನೆ ಮಾಡಿರೋ ವಿಚಾರವಾಗಿ ಹೊರತು ವೈಯಕ್ತಿಕ ಯಾವುದೂ ಇಲ್ಲ. ಇನ್ನು ಹೇಳ್ಬೇಕಂದ್ರೆ ಇಂಥ ಒಂದು ರಾಜಕೀಯ ವ್ಯಕ್ತಿಗಳು ಆಕ್ಚುಲಿ ನಮ್ಮ ಕೋಲಾರದಲ್ಲಿ ಬೇಕು. ನಾವು ಎಲ್ಲಿಂದಲೋ ಬರುವಂತ ವ್ಯಕ್ತಿಗಳಿಗೆ ನಾವು ಪ್ರಾಧಾನ್ಯತೆ ಕೊಡ್ತೀವಿ, ಅವ್ರನ್ನ ಇಷ್ಟಪಡ್ತೀವಿ, ಅವ್ರು ನಾವೆಲ್ಲ ನಮ್ಮ ಇದ್ ಮಾಡ್ತೀವಿ. ಆದ್ರೆ ಏನಾಗುತ್ತೆ ಅಂತ ಕೇಳಿದ್ರೆ, ಇಲ್ಲಿ ಲೋಕಲ್ ಅವರು ನಾವು ಚುನಾವಣೆಗಳಲ್ಲಿ ಗೆಲ್ಸೋಂತ ಕೆಲಸ ಮಾಡ್ಬೇಕು. ಇದು ಆಕ್ಚುಲಿ ರಾಜಕೀಯ ಭಾಷಣ ಅಲ್ಲ. ಆದ್ರೂ ನಾನು ಯಾಕೆ ಹೇಳ್ತೇನೆ ಅಂತ ಕೇಳಿದ್ರೆ, ಲೋಕಲ್ ಆದ್ರೆ ಲೋಕಲ್ ಆದ್ರೆ ಇದ್ರ ಬಗ್ಗೆ ಎಲ್ಲ ಅರಿವಿರ್ತದೆ. ಅವ್ರು ಸದಾ ನೋಡ್ತಾ ಇರ್ತಾರೆ, ಸದಾ ಸಿಗ್ತಾ ಇರ್ತಾರೆ. ಅಂತವ್ರು ನಾವು ಇದ್ ಮಾಡ್ಬೇಕು. ಎಲ್ಲಿಂದಲೋ ಬರ್ತಾರೆ, ಅವ್ರು ಇದ್ ಮಾಡಿದ್ರೆ ಅವ್ರಿಗೆ ಸಮಸ್ಯೆ ಗೊತ್ತಿರೋದಿಲ್ಲ. ಸಮಸ್ಯೆ ಯಾರೋ ಒಬ್ರು ಹೇಳ್ಬೇಕು, ಯಾರೋ ಒಬ್ರು ಮಾಡ್ಬೇಕು, ಅದೇ ಆಗುತ್ತೆ. ಸೊ ನಮ್ಮ ಓಂ ಶಕ್ತಿ ಚಲ್ಪಣ್ಣ ಅಂತವರು ಪ್ರತಿದಿನ ಸಮಾಜ ಸೇವೆ ಮಾಡ್ತಾನೆ ಇರ್ತಾರೆ. ಪ್ರತಿಯೊಂದು ವಿಷಯಕ್ಕೂ ಅಷ್ಟೇ ಅವ್ರು ರಿಯಾಕ್ಟ್ ಮಾಡ್ತಾ ಇರ್ತಾರೆ, ಯಾವತ್ತೂ ಆಕ್ಟಿವೇಟ್ ಆಗಿರ್ತಾರೆ. ಜೊತೆಗೆ ಯಂಗ್ ಅಂಡ್ ಎನರ್ಜಿ ಯಾರೇ ಆಗಿರ್ಲಿ, ಅವರು ಯಂಗಾಗಿದ್ದ ಯಂಗೆಸ್ಟ್ ಬಾಯ್ಸ್ಗಳನ್ನ ಬೆಳೆಸ್ತಾನೆ ಇರ್ತಾರೆ. ಒಂದು ಒಳ್ಳೆ ಒಳ್ಳೆ ಹೊಸ ಒಂದು ವಿಷಯಗಳಿಗೆ ಅವರು ಯಾವತ್ತೂ ಅಷ್ಟೇ ಮುಂದಿರ್ತಾರೆ. ಸೊ ಅಂತ ಒಂದು ನಾಯಕರು ಬೆಳಿಬೇಕು. ಮತ್ತೆ ಇನ್ನು ನಮ್ಮ ಇವರು ರಘುಪತಿ ರೆಡ್ಡಿ ಸರ್, Mulbagal ತಾಲೂಕ್ ಪಂಚಾಯತಿ ಮಾಜಿ ಅಧ್ಯಕ್ಷರು, ಅವರು ಸಹ ಅಷ್ಟೇ ರಾಜಕೀಯದಲ್ಲಿ ಬಹಳ ಆಸಕ್ತಿಯಿಂದ ಬಂದಿದ್ದಾರೆ. ಮತ್ತೆ ಜನರಿಗೆ ಏನೋ ಒಂದು ಸೇವೆ ಮಾಡ್ಬೇಕು ಅನ್ನೋದು ಅವ್ರ ಥಾಟ್ ಇದೆ. ಅವರ ಒಂದು ಥಾಟು, ಅವ್ರು ಆಕ್ಚುಲಿ ಅವರು ಮಾಜಿ ತಾಲೂಕ್ ಪಂಚಾಯತ್ ಅಧ್ಯಕ್ಷರು ಗೆಲ್ಸಿದೆ. ಈಗಲೂ ಅಷ್ಟೇ ಡಿ ಸಿ ಬ್ಯಾಂಕ್ ನಿರ್ದೇಶಕರಾಗಿ ಬಂದಿದ್ದಾರೆ. ಸೊ ಅವರು ಈ ಸಂಘಕ್ಕೆ ಸುಮಾರು ವರ್ಷಗಳಿಂದ ಒಂದು ಏನು ಸಹಾಯ ಮಾಡ್ಕೊಂಡು ಬರ್ತಾನೆ ಇದ್ದಾರೆ. ಈ ಸಂಘದ ಡೆವಲಪ್ಮೆಂಟ್ಗೆ ಅವರು ಒಂದು ಕಾರಣ ಆಗಿದ್ದಾರೆ. ಇನ್ನು ಯಥೇಚ್ಛವಾಗಿ ಹೇಳ್ಬೇಕಂತಂದ್ರೆ, ನಮ್ಮ ಕೋಲಾರ ಜಿಲ್ಲೆ ಇದೊಂದು ಗಡಿ ಭಾಗದ ಜಿಲ್ಲೆ. ಈ ಜಿಲ್ಲೆನೇ ನಮಗೆ ಸಾಕಷ್ಟು ಸಮಸ್ಯೆಗಳಿದೆ. ಎಲ್ಲ ಸಮಸ್ಯೆಗಳಿಂದ ಹೆಚ್ಚಾಗಿ ಹೇಳ್ಬೇಕಂದ್ರೆ ನಮಗೆ ಭಾಷೆ ಸಮಸ್ಯೆ ಜಾಸ್ತಿ ಸಾಕಷ್ಟು ಇದೆ. ಒಂದ್ ಕಡೆ ಹೋದ್ರೆ ತಮಿಳ್ ಕಾಟ, ಇನ್ನೊಂದ್ ಕಡೆ ಹೋದ್ರೆ ತೆಲುಗು ಕಾಟ. ಎಲ್ಲೋ ಒಂದ್ ಕಡೆ ನಮಗೆ ಈ ಕಾಟದಲ್ಲಿ ಕನ್ನಡದ ಬಗ್ಗೆ ನಾವು ಎಷ್ಟು ಆಸಕ್ತಿನೇ ಕೊಡಲ್ಲ. ಆಕ್ಚುಲಿ ನಾವು ಕನ್ನಡದ ಬಗ್ಗೆ ಜಾಸ್ತಿ ಆಸಕ್ತಿ ತೋರಿಸ್ಬೇಕು. ಇದು ಗಡಿ ಭಾಗ ಜಿಲ್ಲೆ, ಇಂಥ ಒಂದು ಜಿಲ್ಲೆಗಳಿಂದ ಕನ್ನಡದ ಬಗ್ಗೆ ಹೆಚ್ಚಿನ ನಾವು ಕಾಳಜಿ ತೋರಿಸ್ಬೇಕು. ಪ್ರತಿ ಮನೆ ಮನೆಯಲ್ಲೂ ಅಷ್ಟೇ ಕನ್ನಡದ ಬಗ್ಗೆ ಮಾತಾಡ್ಬೇಕು. ಕನ್ನಡ ಬಗ್ಗೆ ನಾವು ಓದ್ತೀವಿ ಬರಿತೀವಿ ಅಂತ ಆಗೋದಿಲ್ಲ. ಕನ್ನಡದ ಬಗ್ಗೆ ಪ್ರತಿಯೊಂದು ಸರಿ ನಾವು ನಮ್ಮ ಮನೆಯಲ್ಲಿ ಇರ್ಬೇಕು. ಇತರ ರಾಜ್ಯಗಳು ಎಷ್ಟೋ ಜನ ಇಲ್ಲಿ ಬರ್ತಾರೆ ಕೆಲಸ ಮಾಡೋದಕ್ಕೆ ಕಂಪ್ನಿಗಳಲ್ಲಿ ಅಲ್ಲಿ ಇಲ್ಲಿ, ಬಟ್ ಅವ್ರ ಕಡೆ ನಾವು ಯಾವತ್ತೂ ಅಷ್ಟೇ ಕನ್ನಡದಲ್ಲಿ ಮಾತಾಡ್ಬೇಕು. ನಾವು ಇವತ್ತೇನೋ ಇಲ್ಲಿ ಬಂದಿದ್ವಿ, ಇಲ್ಲಿ ಆಹಾರ ಕೊಡ್ತೀವಿ, ಇಲ್ಲಿ ಜೈಕಾರ ಅಂದ್ಬಿಡ್ತೀವಿ, ಮತ್ತೆ ಮನೆಗೆ ಹೋಗ್ತೀವಿ, ಮತ್ತೆ ಕನ್ನಡ ಮರ್ತೋಗ್ತೀವಿ. ಆ ಥರ ಇರಬಾರ್ದು. ಪ್ರತಿಯೊಬ್ಬರು ಎದೆನಲ್ಲೂ ಅಷ್ಟೇ ಕನ್ನಡ ಇರಬೇಕು, ಕನ್ನಡ ಮಾತಾಡ್ಬೇಕು, ಕನ್ನಡದಲ್ಲೇ ಎಲ್ಲ ಉಚ್ಚಾರಣೆ ಮಾಡಬೇಕು. ಸೊ ಇಂಥ ಒಂದು ನಮ್ಮ ಜಿಲ್ಲೆನಲ್ಲಿ ಈ ಕನ್ನಡದ ಬಗ್ಗೆ ಮೊದಲು ಒಂದಷ್ಟು ಕಾರ್ಯಕ್ರಮಗಳಾಗ್ತಾ ಇತ್ತು. ಆದ್ರೆ ಈಗ ಇತ್ತೀಚೆಗೆ ಸುಮಾರು ವರ್ಷಗಳಿಂದ ಪ್ರತಿ ಸಾರಿ ಅಷ್ಟೇ ಒಂದು ಕಾರ್ಯಕ್ರಮ ಎರಡು ಕಾರ್ಯಕ್ರಮ ಅಲ್ಲ, ವಾರಕ್ಕೆ ಎರಡು ಮೂರು ಕಾರ್ಯಕ್ರಮ ನಗರದಲ್ಲಿ ಇದ್ದೇ ಇರ್ತದೆ. ಇಂಥ ಒಂದು ಕಾರ್ಯಕ್ರಮ ಇರೋದ್ರಿಂದ, ಜನಸಮೂಹ ಬರೋದ್ರಿಂದ, ಕನ್ನಡದ ಬಗ್ಗೆ ಹೇಳೋದ್ರಿಂದ, ಕನ್ನಡದ ಬಗ್ಗೆ ಅರಿವಾಗೋದ್ರಿಂದ ಎಲ್ಲೋ ಒಂದ್ ಕಡೆ ಕನ್ನಡ ಇನ್ನಷ್ಟು ಬೆಳೆದಕ್ಕೆ ಒಂದು ಸಾಧ್ಯ ಆಗ್ತದೆ. ಜೈ ಕನ್ನಡ ಮಾತೆ.
ಮುಖಾಂತರ ತಮ್ಮ ಮಾತುಗಳನ್ನ ಹಂಚಿಕೊಂಡಿದ್ದಾರೆ. ಯಾಕೆಂದ್ರೆ ತಾಯಂದ್ರು ಹೆಚ್ಚು ತಮ್ಮ ಮಕ್ಕಳಿಗೆ ಸ್ವಾಮಿ ವಿವೇಕಾನಂದರ ಬಗ್ಗೆ ತಿಳಿಸ್ಕೊಡ್ಬೇಕಾಗಿದೆ, ನೆಲ ಜಲದ ಬಗ್ಗೆ ಪ್ರೀತಿ ಹುಟ್ಟೋದೆ ಹಾಗೆ ಅಂತಹ ಮಹನೀಯರ ಬಗ್ಗೆ ತಿಳ್ಕೊಳ್ಬೇಕಾಗಿದೆ. ಇವತ್ತೊಂದು ಸೂಕ್ತ ಸಮಯ ಅಂತ ಹೇಳಿ ಅವರ ವಿಚಾರಗಳನ್ನ ತಮಗೆ ತಿಳಿಸ್ಕೊಟ್ಟು ತಮ್ಮ ಉದ್ಘಾಟನಾ ನುಡಿಗಳನ್ನ ಹಂಚಿಕೊಂಡಂತಹ ಸಮಾಜ ಸೇವಕರು ಹಾಗೂ ಬಿಜೆಪಿಯ ಜಿಲ್ಲಾಧ್ಯಕ್ಷರು ಆಗಿರ್ತಕ್ಕಂಥ ಶ್ರೀಯುತ ಓಂ ಶಕ್ತಿ ಚಲಪತಿ ಸರ್ ಅವರಿಗೆ ನಮ್ಮೆಲ್ಲರ ಒಂದು ಪ್ರೀತಿಯ ಚಪ್ಪಾಳೆಯ ಧನ್ಯವಾದಗಳನ್ನ ಅವರಿಗೆ ಅರ್ಪಿಸೋಣ. ಬಂಧುಗಳು, ಈಗಾಗಲೇ ಕಾರ್ಯಕ್ರಮಕ್ಕೆ ಸುಮಾರು ಒಂದೂವರೆ ತಾಸು ಅನ್ಕೊಳ್ತೀನಿ. ನಮ್ಮ ಈ ನೆಲ ಈ ಜಲ ಸಾಂಸ್ಕೃತಿಕ ಕಲಾ ತಂಡದ ವೆಂಕಟಾಚಲಪತಿ ಅವರು ಅನೇಕ ಜೀವಪರ ಜನಪರ ಗೀತೆಗಳನ್ನ ಹಾಡಿ ತಮ್ಮೆಲ್ಲರನ್ನ ರಂಜಿಸಿದ್ದಾರೆ. ಅವ್ರಿಗೆ ನಾನು ಹೃದಯಪೂರ್ವಕ ಧನ್ಯವಾದಗಳನ್ನ ಅರ್ಪಿಸ್ತಾ, ನಮ್ಮ ಈ ಸಾಂಸ್ಕೃತಿಕ ಕಾರ್ಯಕ್ರಮಗಳಿದೆಯಲ್ಲ, ಒಂದು ಹಾಡು, ಒಂದು ನಾಟಕ, ಒಂದು ನೃತ್ಯ ನಮ್ಗೆ ಅನೇಕ ವಿಚಾರಗಳನ್ನ ಕಟ್ಕೊಳುತ್ತೆ, ಒಂದು ಸಂದೇಶಗಳನ್ನ ನಮ್ಗೆ ಕೊಡುತ್ತೆ. ಒಂದು ಗಂಟೆ ಭಾಷಣವನ್ನ ಒಂದು ಹಾಡು ಸೆಳೆದಿಟ್ಟು ನಮ್ಗೆ ಮೆಸೇಜ್ ಅನ್ನ ಕೊಡುತ್ತೆ. ಅಂತಹ ಒಂದು ಶಕ್ತಿ ಇದೆ ನಮ್ಮ ಸಾಂಸ್ಕೃತಿಕ ಕಾರ್ಯಕ್ರಮಗಳಿಗೆ. ಈಗ ನಮ್ಮ ವೇದಿಕೆ ಕಾರ್ಯಕ್ರಮದಲ್ಲಿ ಕನ್ನಡದ ಒಂದು ರಿಮಿಕ್ಸ್ ಸಾಂಗ್ ಅನ್ನ ಮಹರ್ಷಿ ವಿದ್ಯಾಶ್ರಮ ಶಾಲೆಯ ಮಕ್ಕಳಿಂದ ನೋಡೋಣ. ಅದಕ್ಕೂ ಮುಂಚೆ ನಾನಿಲ್ಲಿ ಸಾಕಮ್ಮ ಅವರು, ಶ್ರೀನಿವಾಸಪುರ ತಾಲೂಕು ಮಹಿಳಾ ಅಧ್ಯಕ್ಷರು, ದಿಟ್ಟ ಕನ್ನಡಿಗರ ರಕ್ಷಣಾ ವೇದಿಕೆಯ ಆ ವೇದಿಕೆಗೆ ಅವ್ರನ್ನ ಪ್ರೀತಿಪೂರ್ವಕವಾಗಿ ನಾನು ಬರ್ಮಾಡ್ಕೊಳ್ತೇನೆ. ಶ್ರೀಮತಿ ಸಾಕಮ್ಮ ಅವರು, ದಯವಿಟ್ಟು ತಾವು. ಸಾಕಷ್ಟು ಅಬಲೆ ಹೆಣ್ಣು ಮಕ್ಳು ಇರ್ತಕ್ಕಂಥವ್ರು, ಸಾಕಷ್ಟು ಮನೆಯಿಂದ ಇರ್ತಕ್ಕಂಥವ್ರು, ಏನೆಲ್ಲ ಸಮಸ್ಯೆಗಳಿದ್ದು ನಾವು ಅಬಲೆಯರು ಅಂತ ಇರ್ತಕ್ಕಂಥವ್ರಿಗೆಲ್ಲ ನೀವು ಅಬಲೆಯರಲ್ಲ, ನೀವು ಕೂಡ ಸಬಲೆಯರೇ, ನಾವಿದ್ದೀವಿ ನಿಮ್ ಜೊತೆ ಬನ್ನಿ ಅಂತೇಳಿ ಅಂತ ಹೆಚ್ಚು ಹೆಣ್ಣು ಮಕ್ಕಳಿಗೆ ಅಲ್ಲಿ ಇಟ್ಕೊಂಡು ಅವರಿಗೆ ಬೇಕಾದಂತ ಎಲ್ಲ ಸವಲತ್ತುಗಳನ್ನ ಮಾಡ್ತಾ ಇರ್ತಕ್ಕಂಥ ಒಬ್ಬ ಹೆಣ್ಣು ಮಗಳು ಶ್ರೀಮತಿ ವಿದ್ಯಾ ಅಂತೇಳಿ.
ವಾಣಿರವರು ಇವರು ಆಶ್ರಮವನ್ನ ನಡೆಸ್ತಾ ಇದ್ದಾರೆ. ಬಹಳ ಕಷ್ಟದಿಂದ ಆಶ್ರಮವನ್ನ ನಡೆಸ್ತಾ ಇದ್ದಾರೆ. ಶ್ರೀಮತಿ ವಾಣಿ ಅವ್ರನ್ನ ನಾನು ಪ್ರೀತಿಯಿಂದ ವೇದಿಕೆಗೆ ಬರ್ಮಾಡ್ಕೊಳ್ತೀನಿ. ನಾವೆಲ್ಲರೂ ಒಂದ್ಸರಿ ಚಪ್ಪಾಳೆಯನ್ನ ಕೊಡ್ಬೇಕು. ಒಬ್ಬ ದಿಟ್ಟ ಹೆಣ್ಣು ಮಗಳು. ಯಾಕೆಂತಂದ್ರೆ ಆಶ್ರಮಕ್ಕೆ ಜಾಗನೇ ಇಲ್ಲದಂತ ಕಾಲದಲ್ಲಿ ಬಾಡಿಗೆ ಮನೆಗಳನ್ನ ಕಟ್ಕೊಂಡು ಆಶ್ರಮವನ್ನ ಬೆಳೆಸ್ತಾ ಇದ್ದಾರೆ. ಮೇಡಮ್ ಬನ್ನಿ ಮೇಡಮ್, ದಯವಿಟ್ಟು ವೇದಿಕೆಗೆ ಬನ್ನಿ ಮೇಡಮ್. ಆ ಈಗಷ್ಟೇ ಯಾರೋ ಒಬ್ರು ಸ್ಥಳಾವಕಾಶವನ್ನ ಅವ್ರಿಗೆ ಕೊಟ್ಟಿದ್ದಾರೆ. ಸೊ ಅದನ್ನ ಕಟ್ಕೊಳ್ಳಿ ಕೂಡ ಹಣದ ಸಹಾಯ ಅವ್ರಿಗೆ ಬೇಕಾಗಿದೆ. ಆದ್ರೆ ಮುನ್ನುಗ್ಗಿ ಯಾವುದೇ ಹೆಣ್ಮಕ್ಳು ನಾವು ಅಬಲೆಯರು ಅಂತ ಕಾಣಿಸ್ಕೊಂಡವಾಗ ಅವರನ್ನ ತಂದು ಆಶ್ರಮದಲ್ಲಿ ಇಟ್ಕೊಂಡು ಬೆಳೆಸಿ ಇವತ್ತು ನೃತ್ಯ ನೋಡಿದ್ರಲ್ಲ, ಅದೆಲ್ಲವನ್ನ ಅಂತ ಹೆಣ್ಣು ಮಕ್ಕಳನ್ನ ಸಿದ್ಧಪಡಿಸಿರ್ತಕ್ಕಂಥ ಒಬ್ಬ ದಿಟ್ಟ ಹೆಣ್ಮಗಳು ನಮ್ಮ ವಾಣಿ ಮೇಡಮ್ ಅವರು. ಈ ಸಂದರ್ಭದಲ್ಲಿ ವೇದಿಕೆ ಮೇಲಿರ್ತಕ್ಕಂತಹ ಗಣ್ಯರ ಸಮ್ಮುಖದಲ್ಲಿ, ತಮ್ಮೆಲ್ಲರ ಸಮ್ಮುಖದಲ್ಲಿ ಅವ್ರಿಗೆ ಪ್ರೀತಿಯಿಂದ ಒಂದು ಗೌರವ ಸನ್ಮಾನ ಕಾರ್ಯಕ್ರಮವನ್ನ ವೇದಿಕೆಯಲ್ಲಿರ್ತಕ್ಕಂಥ ಗಣ್ಯರು ಅದನ್ನ ನಡೆಸ್ಕೊಡ್ಬೇಕು ಅಂತ ಹೇಳಿ ವಿನಂತಿಯನ್ನ ಮಾಡ್ತಾ ಇದ್ದೀನಿ. ಶ್ರೀಮತಿ ವಾಣಿ ಮೇಡಮ್ ಅವರು ಮಹರ್ಷಿ ವಿದ್ಯಾಲಯದ ಆಶ್ರಮದ ವ್ಯವಸ್ಥಾಪಕರು ಇವರು. ಶ್ರೀಮತಿ ವಾಣಿ ಮೇಡಮ್ ಅವರಿಗೆ ನಮ್ಮ ದಿಟ್ಟ ಕನ್ನಡಿಗರ ರಕ್ಷಣಾ ವೇದಿಕೆ ವತಿಯಿಂದ ವೇದಿಕೆ ಮೇಲಿರ್ತಕ್ಕಂಥ ಗಣ್ಯರ ಅಮೂಲ್ಯ ಹಸ್ತದಿಂದ ಅವರನ್ನ ಗೌರವಿಸಿ ಸನ್ಮಾನಿಸಬೇಕು ಅಂತ ಹೇಳಿ ವಿನಂತಿಯನ್ನು ಮಾಡ್ತೇನೆ. ಆ, ಬಹಳ ಮತ್ತೊಂದು ಖುಷಿ ಏನಂತಂದ್ರೆ ನಮ್ಮ ದಿಟ್ಟ ಕನ್ನಡಿಗರ ಹೋರಾಟ ಸಮಿತಿಯ ರಾಜ್ಯಾಧ್ಯಕ್ಷರು ಕೂಡ ಒಬ್ಬ ಹೆಣ್ಣು ಮಗಳು ಶ್ರೀಮತಿ ಡಾಕ್ಟರ್ ಎನ್ ಸುರೇಖಾ ರೆಡ್ಡಿರವರು ದಿಟ್ಟ ಕನ್ನಡಿಗರ ರಕ್ಷಣಾ ವೇದಿಕೆ ಮತ್ತು ಎಸ್ ಆರ್ ಎಸ್ ಗ್ರೂಪ್ ಶಿಕ್ಷಣ ಸಂಸ್ಥೆಗಳು ಹಾಗೂ ಅಬ್ರಾಡ್ ಸೊಲ್ಯೂಷನ್ Kolar ಶ್ರೀಮತಿ ಮೇಡಮ್ ಅವರು ಸಹ ಒಬ್ಬ ಹೆಣ್ಣು ಮಗಳು ಈ ಒಂದು ಸಂಘಟನೆಯ ರಾಜ್ಯಾಧ್ಯಕ್ಷರಾಗಿರೋದು ಹೆಮ್ಮೆ. ಇವರು ಮತ್ತು ವೇದಿಕೆಯಲ್ಲಿರ್ತಕ್ಕಂಥವರು ಶ್ರೀಮತಿ ವಾಣಿ ಮೇಡಮ್ ಅವರಿಗೆ ಗೌರವಿಸಿ ಸನ್ಮಾನವನ್ನ ನೀಡ್ತಿದ್ದಾರೆ. ಅವರ ಆಶ್ರಮ ಇನ್ನಷ್ಟು ಚೆನ್ನಾಗಾಗ್ಲಿ. ಅವ್ರಿಗೆ ದಯವಿಟ್ಟು ಯಾರಾದ್ರೂ ಆ, ಸಹಕಾರವನ್ನ ಕೊಡ್ತಕ್ಕಂಥವ್ರು ಹಣದ ರೂಪದಲ್ಲಿ ಅವ್ರಿಗೆ ಸಹಕಾರವನ್ನ ಕೊಡ್ಬೋದು. ಕಾರ್ಯಕ್ರಮದ ನಂತರ ಆಯೋಜಕರು ಅದರ ಬಗ್ಗೆ ವಿಚಾರವನ್ನ ತಿಳಿಸ್ತಾರೆ. ನಿಮ್ಮೆಲ್ಲರ ಸಹಕಾರ ನಮ್ಮ ಚಂಗಲ್ ರೆಡ್ಡಿ ಸರ್ ಅವರು, ಚರಣ್ ಅವರು, ಎಲ್ಲ ಪದಾಧಿಕಾರಿಗಳಿಗೆ ನಾನು ಧನ್ಯವಾದ ಅರ್ಪಿಸ್ತೀನಿ. ಮೇಡಮ್ ಅವ್ರಿಗೆ ಶುಭವಾಗ್ಲಿ, ಅವರ ಆಶ್ರಮ ಇನ್ನಷ್ಟು ಚೆನ್ನಾಗಾಗ್ಲಿ ಅಂತ ಹೇಳಿ. ಬೆಳೆದಂತವರು ಕನ್ನಡ ಭಾಷೆನ, ಯಾಕಂದ್ರೆ ಇದು ನಮ್ಮ ಅನ್ನದ ಭಾಷೆ. ಕನ್ನಡ ಭಾಷೆ ಇದೆಯಲ್ಲ, ಬರೀ ಭಾಷೆ ಅಲ್ಲ, ಇದು ನಮ್ಮ ಅನ್ನದ ಭಾಷೆ. ಎರಡೂವರೆ ಸಾವಿರ ವರ್ಷಗಳ ಇತಿಹಾಸ ಇರ್ತಕ್ಕಂಥ ಈ ಕನ್ನಡ ಭಾಷೆಯನ್ನ ನಾವು ಪ್ರೀತಿಸ್ತೀವಿ ಅಂತ ಹೇಳ್ತೀವಿ. ಅನೇಕ ಜ್ಞಾನಪೀಠ ಪ್ರಶಸ್ತಿಗಳು ಬಂದಿವೆ. ಆದ್ರೂ ಕೂಡ ಇಲ್ಲಿ ನಮ್ಮ ವ್ಯಾಮೋಹ ಇರ್ತಕ್ಕಂಥದ್ದು ಬೇರೆ ಭಾಷೆಗಳ ಕಡೆ. ಅಂಥದ್ರಲ್ಲಿ ಎಲ್ಲಿಂದನೋ ಬಂದು ನಮ್ಮ ಪಕ್ಕದ ರಾಜ್ಯದಿಂದ ಬಂದು ಅವ್ರಿಗೆ ಸಾಮಾನ್ಯವಾಗಿ ಕನ್ನಡ ಕಲೀಲಿಕ್ಕೆ ಇಷ್ಟನೂ ಆಗೋದಿಲ್ಲ ಅಥವಾ ಕಲೀಲಿಕ್ಕೆ ಕಷ್ಟನೂ ಆಗ್ಬೋದು. ಅಂಥದ್ರಲ್ಲಿ ಇಲ್ಲಿನ ಅನ್ನವನ್ನ ತಿಂತಾ ಇದ್ದೀನಿ ಅಂತ ಹೇಳಿ ಅದನ್ನ ಅನ್ನದ ಭಾಷೆಯಾಗಿ ತೆಗೆದುಕೊಂಡು ಇವತ್ತು ನಮಗಿಂತೂ ಸುಲಲಿತವಾಗಿ ತುಂಬಾ ಅಚ್ಚುಕಟ್ಟಾಗಿ ಮಾತನಾಡ್ತಾರೆ ಅಂದ್ರೆ ಅವ್ರಿಗೆ ಈ ನೆಲದ ಬಗ್ಗೆ, ನಮ್ಮ ಭಾಷೆಯ ಬಗ್ಗೆ ಇರ್ತಕ್ಕಂತಹ ಪ್ರೀತಿ ಎಂತದ್ದು ಅಂತ ಕಾಣಿಸ್ತಿದೆ. ನಿಜವಾಗ್ಲೂ ಸರ್ ಹಾರ್ಟ್ಲಿ ಹ್ಯಾಟ್ಸ್ ಆಫ್, ಹೃದಯಪೂರ್ವಕ ಧನ್ಯವಾದಗಳನ್ನ ಆಗ್ಬೇಕು. ಕನ್ನಡವನ್ನ ಪ್ರೀತಿಸೋದ್ರಿಂದ ಎಲ್ಲವನ್ನ ನಾವು ಗಳಿಸ್ಬೋದು ಅನ್ನೋದನ್ನ ಇವರನ್ನ ನೋಡಿ ನಾವು ಕಲಿಬಹುದು.
ಆ, ನಿಮಗೆ ನಮ್ಮೆಲ್ಲರ ಪರವಾಗಿ ತುಂಬು ಹೃದಯದಿಂದ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೀವಿ ಪುರುಷೋತ್ತಮ ರೆಡ್ಡಿ ಸರ್. ಸದಾಕಾಲ ಯಾವಾಗ್ಲೂ ನಮ್ಮ ಸಂಘಟನೆ ಜೊತೆಯಾಗಿ ನೀವು ಇರಬೇಕು ಅಂತ ಹೇಳಿ ಆಶಿಸ್ತಾ ನಿಮ್ಗೆ ಹಾರ್ಟ್ಲಿ ಧನ್ಯವಾದಗಳು ಸರ್. ಬಂಧುಗಳೇ, ಈಗ ನಮ್ಮ ಕಾರ್ಯಕ್ರಮದಲ್ಲಿ ವಿಶೇಷವಾದಂತಹ ಇಬ್ಬರು ವ್ಯಕ್ತಿಗಳಿಗೆ ಗೌರವ ಸನ್ಮಾನ ಕಾರ್ಯಕ್ರಮ ಇದೆ. ನಾವೆಲ್ಲರೂ ಇವತ್ತು ಆರಾಮಾಗಿ ಒಂದು ಕಾರ್ಯಕ್ರಮ ಮಾಡ್ತೀವಿ, ಮನೆಯಲ್ಲಿ ಇರ್ತೀವಿ, ನಮ್ಮ ಪಾಡಿಗೆ ನಾವು ಸ್ವತಂತ್ರವಾಗಿ ಬದುಕ್ತಾ ಇದ್ದೀವಿ ಅಂತಂದ್ರೆ ಈ ದೇಶವನ್ನ ಕಾಯ್ತಕ್ಕಂತ ಯೋಧರು ನಮ್ಮ ಧೈರ್ಯ. ಆ ಯೋಧರು ಅಲ್ಲಿ ಕಾಯೋದ್ರಿಂದ ನಾವೆಲ್ಲರೂ ಇಲ್ಲಿ ಆರಾಮಾಗಿರ್ತೀವಿ ಅಂತ ಯೋಧರಾಗಿ ದೇಶವನ್ನ ಕಾದು ಈಗ ನಿವೃತ್ತಿ ಹೊಂದಿರ್ತಕ್ಕಂತಹ ಇಬ್ಬರು ಮಹನೀಯರನ್ನ ಈ ವೇದಿಕೆ ಕಾರ್ಯಕ್ರಮದಲ್ಲಿ ನಾವು ಗೌರವಿಸುವಂತಹ ಕಾರ್ಯಕ್ರಮ. ಶ್ರೀಯುತ ನಾರಾಯಣ ಸ್ವಾಮಿರವರು ಎಕ್ಸ್ ಮಿಲಿಟರಿ ಶ್ರೀಯುತರನ್ನ ಮತ್ತು ಇನ್ನೊಬ್ಬರು ಶ್ರೀಯುತ ವಿಶ್ವನಾಥ್ ರೆಡ್ಡಿ ಎಕ್ಸ್ ಮಿಲಿಟರಿ ಶ್ರೀಯುತರಿಗೆ ಗೌರವಪೂರ್ವಕವಾಗಿ ವೇದಿಕೆಯನ್ನ ಕರೆಸಿ ಅವರಿಗೆ ಗೌರವ ಸನ್ಮಾನ ಕಾರ್ಯಕ್ರಮ ವೇದಿಕೆಯಲ್ಲಿರ್ತಕ್ಕಂಥ ಗಣ್ಯರದನ್ನು ನಡೆಸ್ಕೊಡ್ಬೇಕಾಗಿ ವಿನಂತಿಯನ್ನ ಮಾಡ್ತಾ ಇದ್ದೇನೆ. ಒಂದ್ಸರಿ ನಾವೆಲ್ಲರೂ ಎದ್ದು ನಿಂತು ಅವ್ರಿಗೆ ಗೌರವವನ್ನ ಸಲ್ಲಿಸಬಹುದಲ್ವಾ? ಯೋಧರು ಯಾವಾಗ್ಲೂ ಭಾರತಾಂಬೆಯ ಮಕ್ಕಳಾಗಿ ನಮ್ಮೆಲ್ಲರನ್ನ ಕಾಯ್ತಿರ್ತಾರೆ. ಆ ಇಬ್ಬರು ಮಹನೀಯರಿಗೆ ನಾವು ಇವತ್ತು ಎದ್ದು ನಿಂತು ಗೌರವವನ್ನ ಸಲ್ಲಿಸೋಣ. ವೇದಿಕೆ ಮೇಲಿರ್ತಕ್ಕಂಥ ಗಣ್ಯರು ಅವರಿಗೆ ಗೌರವಿಸಿ ಸನ್ಮಾನಿಸ್ತಾ ಇದ್ದಾರೆ. ನಿಮ್ಗೆ ಹೃದಯಪೂರ್ವಕ ಅಭಿನಂದನೆಗಳು ಸರ್. ಇಷ್ಟು ವರ್ಷಗಳ ಕಾಲ ನಮಗಾಗಿ ದೇಶವನ್ನ ಕಾಯ್ದಿದ್ದೀರಾ. ಅಷ್ಟು ಸುಲಭದ ವಿಚಾರ ಅಲ್ಲ ದೇಶವನ್ನ ಕಾಯೋದು ಅಂತಂದ್ರೆ. ಚಳಿ, ಗಾಳಿ, ಮಳೆ ಅನ್ನದೆ ನಮಗೋಸ್ಕರ ಪ್ರಾಣವನ್ನು ಬದಿಗೊಟ್ಟು ಅವರು ಕಾಯ್ತಾ ಇರ್ತಾರೆ. ಅಂತ ಮಹನೀಯರನ್ನ ಇವತ್ತು ಕರೆಸಿ ಸನ್ಮಾನಿಸ್ತಾ ಇರೋದಕ್ಕೆ ಅವ್ರಿಗೆ ನಾನು ಅಭಿನಂದನೆ ಸಲ್ಲಿಸಿ, ಅವರು ಹಾಗೆ ನವೀನ್ ಗಂಗೂಲಿ ಸರ್ ಅವರು ಹಾಗೆ ಮೇಡಮ್ ಅವರು ಎಲ್ರಿಗೂ ನಾನು ಧನ್ಯವಾದ ಅರ್ಪಿಸ್ತೀನಿ.
ನಮ್ಮ ಪುರುಷೋತ್ತಮ್ ಸರ್ ಹೇಳಿದ್ದಂಗೆ ನನಗೆ ಕನ್ನಡ ಅಷ್ಟೊಂದು ಚೆನ್ನಾಗಿ ಬರಲ್ಲ. ಬಟ್ ನಾನು ಬೇರೆ ದೇಶದಿಂದ ಬಂದು ಇಲ್ಲಿಗೆ ಕನ್ನಡ ಮೇಲೆ ಪ್ರೀತಿಯಿಂದ ಕನ್ನಡ ಕಲ್ತ್ಕೊಂಡು ಮಾತಾಡ್ತಿದ್ದೀನಿ. ಏನಾದ್ರೂ ತಪ್ಪಾದ್ರೆ ಕ್ಷಮಿಸಿ ಅಣ್ಣವ್ರೆ, ಕ್ಷಮಿಸಿ. ನಮ್ಮ ದಿಟ್ಟ ಕನ್ನಡಿಗರ ಸಂರಕ್ಷ ರಕ್ಷಣಾ ವೇದಿಕ ಬದಲಾವಣೆಗೆ ಸಿದ್ಧ, ಹೋರಾಟಕ್ಕೆ ಸಿದ್ಧ ಅಂತ ನಾವು ಒಂದು ಹೋರಾಟಕ್ಕೆ ತಯಾರಾಗಿದ್ದೀವಿ. ಏನಾದ್ರೂ ತಪ್ಪಿದ್ರೆ ಕನ್ನಡದಲ್ಲಿ ಕ್ಷಮಿಸಿ. ಮುಂದೆ ಮುಂದೆ ನಾನು ಚೆನ್ನಾಗಿ ಮಾತಾಡ್ತೀನಿ. ಸದ್ಯಕ್ಕೆ ಏನು ಏನಕ್ಕಪ್ಪ ಇಲ್ಲಿ ಬಂದು ಮಾತಾಡ್ತೀನಿ ಅಂದ್ರೆ, ನಾವು ಆ ಬಂದಿರೋದು ತೆಲುಗು, ಕನ್ನಡ, ತೆಲುಗುದಿಂದ ಆಂಧ್ರದಿಂದ ಬಂದಿರೋದು. ಬಟ್ ಇವಾಗ ಏನಂದ್ರೆ ಕನ್ನಡ ಮೇಲೆ ಪ್ರೀತಿಯಿಂದ ನಮಗೂ ಊಟ ಇಲ್ಲಿ ಸಿಗ್ತಾ ಇದೆ ಅಂದ್ರೆ, ಕನ್ನಡ ರಾಷ್ಟ್ರದ ಕನ್ನಡ ಅವರು ನಮ್ಗೆ ಊಟ ಕೊಡ್ತಾ ಇದ್ದಾರೆ ಅಂದ್ರೆ ಆ ಒಂದು ಋಣಕ್ಕೋಸ್ಕರ ನಾವು ಈ ಸಂಘಟನೆಯಲ್ಲಿ ನಾವು ಆ ಜಾಯಿನ್ ಆಗಿ ಇಲ್ಲಿ ನಾವು ಒಂದು ಸಭ್ಯರು ಅಂತ ನಾವು ಇಲ್ಲಿ ನಾವು ಬದುಕ್ತಾ ಇದೀವಿ ಅಂತ ಒಂದು ಋಣಕ್ಕೋಸ್ಕರ ನಾವು ನಿಮ್ಮೆಲ್ಲರಿಗೆ ನಿಮ್ಮ ಸಭಾಮುಖವಾಗಿ ನಾವು ಇದು ಮಾಡ್ ಧನ್ಯವಾದ ಮಾಡ್ಕೊಂತ ಇದ್ದೀವಿ. ಅದರಲ್ಲಿ ಏನಾದ್ರೂ ತಪ್ಪಿದ್ರೆ ಕ್ಷಮಿಸಿ ದಯವಿಟ್ಟು. ನೆಕ್ಸ್ಟ್ ಇಂದ ಚೆನ್ನಾಗಿ ಮಾತಾಡಕ್ಕೆ ನಾನು ರೆಡಿ ಆಗ್ತೀನಿ. ಎಲ್ಲರಿಗೂ ಧನ್ಯವಾದಗಳು.
ಭಾಷೆಗೆ ಭಾವನೆಗಳೇ ಮುಖ್ಯ ಆಗ್ಬಿಡುತ್ತೆ ಅಂತ. ಸೊ ಅವರ ಭಾವನೆ ಚೆನ್ನಾಗಿದೆ ಭಾಷೆಗಿಂತ. ಯಾಕೆಂದ್ರೆ ತೆಲುಗುವಿಂದ ಆ ಮೂಲದಿಂದ ಬಂದು ಕನ್ನಡವನ್ನ ಮಾತಾಡ್ತಾರೆ ಅಂದ್ರೆ ಅವರ ಭಾಷೆ ಸ್ವಲ್ಪ ಸ್ವಲ್ಪ ಇದಿರ್ಬೋದು, ಆದ್ರೆ ಭಾವನೆ ಇದೆಯಲ್ಲ, ಒಂದು ದಿಟ್ಟ ಕನ್ನಡಿಗರ ವೇದಿಕೆಯನ್ನ ಕಟ್ಕೊಂಡು ಅದ್ರ ಮುಖಾಂತರ ಒಂದು ಸಮಾಜ ಸೇವೆಯನ್ನ ಮಾಡ್ಬೇಕು ಅಂತೇಳಿ. ಹಾಗಾಗಿ ನಾನು ಅವ್ರಿಗೆ ಹೃದಯಪೂರ್ವಕ ಧನ್ಯವಾದಗಳನ್ನ ಅರ್ಪಿಸ್ತೇನೆ.
ಅಂದಾದ ಚೆಂದಾದ ಮಾಶಕ್ತಿ ಮಾದೇವಿ ಚೆಲ್ಲಿದರೆ ಮಲ್ಲಿಗೆಯ, ಆಹಾ ಚೆಲ್ಲಿದರೆ ಮಲ್ಲಿಗೆಯ, ಓಹೋ ಚೆಲ್ಲಿದರೆ ಮಲ್ಲಿಗೆಯ, ಚೆಲ್ಲಿದರೆ ಮಲ್ಲಿಗೆಯ ಓಂ ಶಕ್ತಿ ತಾಯಿ ಮೇಲೆ. ಅಂದಾದ ಚೆಂದಾದ ಮಾಶಕ್ತಿ ಮಾದೇವಿ ಚೆಲ್ಲಿದರೆ ಮಲ್ಲಿಗೆಯ, ಆಹಾ ಚೆಲ್ಲಿದರೆ ಮಲ್ಲಿಗೆಯ, ಓಹೋ ಚೆಲ್ಲಿದರೆ ಮಲ್ಲಿಗೆಯ. ಓಂ ಶಕ್ತಿ ಬರುವಾಗ ಮನೆಯೆಲ್ಲ ಗಲ್ಲಂದಿತ, ಓಂ ಶಕ್ತಿ ಬರುವಾಗ ಮನೆಯೆಲ್ಲ ಗಲ್ಲಂದಿತ, ಅಂದಾದ ಚೆಂದಾದ ಮಾಶಕ್ತಿ ಮಾದೇವಿ ಚೆಲ್ಲಿದರೆ ಮಲ್ಲಿಗೆಯ, ಆಹಾ ಚೆಲ್ಲಿದರೆ ಮಲ್ಲಿಗೆಯ, ಓಹೋ ಚೆಲ್ಲಿದರೆ ಮಲ್ಲಿಗೆಯ, ಚೆಲ್ಲಿದರೆ ಮಲ್ಲಿಗೆಯ ಓಂ ಶಕ್ತಿ ತಾಯಿ ಮೇಲೆ. ಅಂದಾದ ಚಂದಾದ ಮಾಶಕ್ತಿ ಮಾದೇವಿ ಚೆಲ್ಲಿದರೆ ಮಲ್ಲಿಗೆಯ, ಆಹಾ ಚೆಲ್ಲಿದರೆ ಮಲ್ಲಿಗೆಯ. ಚಾಮುಂಡಿ ಬೆಟ್ಟ ನೋಡು, ಓಂ ಶಕ್ತಿ ತಾಯಿ ನೋಡು, ಅಂದಾದ ಚಂದಾದ ಮಾಶಕ್ತಿ ಮಾದೇವಿ ಚೆಲ್ಲಿದರೆ ಮಲ್ಲಿಗೆಯ, ಆಹಾ ಚೆಲ್ಲಿದರೆ ಮಲ್ಲಿಗೆಯ, ಓಹೋ ಚೆಲ್ಲಿದರೆ ಮಲ್ಲಿಗೆಯ.
ತಾವೆಲ್ಲರೂ ಸಹಕರಿಸಬೇಕು. ಗೌರವಾನ್ವಿತರಿಗೆ ಸನ್ಮಾನ ಅಷ್ಟೇ ಇದೆ, ನಂತರ ಎಲ್ಲರೂ ಹೊರಡೋಣ ಅಂತ ಹೇಳ್ತಾ ಈಗ ವಿಶೇಷವಾಗಿ ಶ್ರೀ ವಿ ರಘುಪತಿ ರೆಡ್ಡಿ ಅವರಿಗೆ ಎಲ್ಲರ ಪರವಾಗಿ ತುಂಬಾ ಸೇವಕರು ಹಾಗೂ ಹಾಗೂ ವಿಶೇಷವಾಗಿ ಶ್ರೀ ಎ ವಿ ಹರೀಶ್ ಅವರು ಕನ್ನಡ ಚಲನ.
ದಯವಿಟ್ಟು ಕಾರ್ಯಕ್ರಮ ಇನ್ನು ಸುಮಾರು ನಾಲ್ಕು ಗಂಟೆಗಳ ನಾಲ್ಕು ಗಂಟೆವರೆಗೂ ಕಾರ್ಯಕ್ರಮ ಇರುತ್ತೆ. ಏನು ಎಲ್ಲ ಹೋಗ್ತಾ ಇದ್ದೀರಾ? ಹೋಗಿ ಊಟ ಇದೆ ಹೊರಗಡೆ, ಊಟ ಮಾಡ್ಕೊಂಡು.